ಇಪ್ಪತ್ನಾಲ್ಕನೇ ವಾರ್ಷಿಕ ಮಹಾಸಭೆಯನ್ನ ಮೂವತ್ತೆರಡನೇ ವಾರ್ಷಿಕ ಆಯೋಜನೆ ಮಾಡಿ ರಾಜ್ಯದ ಮೂವತ್ತು ಜಿಲ್ಲಾ ಸಹಕಾರ ಯೂನಿಯನ್ಗಳು ಹಾಲು ಉತ್ಪಾದಕರ ಕ್ಷೇತ್ರಗಳಿಂದ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳು ಸಹಕಾರ ಸಹಕಾರಗಳು ಭಕ್ತ ಸಹಕಾರ ಬ್ಯಾಂಕ್ಗಳು ಪತ್ತಿನ ಸಹಕಾರ ಸಂಘಗಳು ಪತ್ತಿನ ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಮತ್ತು ಅರ್ಬನ್ ಬ್ಯಾಂಕ್ಸು ಬೇಕಾರ್ ಸಂಘ ಎಲ್ಲ ವಿವಿಧ ರೀತಿಯ ಸಹಕಾರ ಸಂಘಗಳನ್ನು ನಡೆಸುತ್ತಿರುವ ಅಲ್ಲಿಂದ ಅವೆಲ್ಲರೂ ಕೂಡ ಆ ಸಂಘಗಳ ಪ್ರತಿನಿಧಿಗಳಾಗಿ ತಾಲೂಕು ಮಟ್ಟ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಿಂದ ಇವರು ಬಂದು ಭಾಗವಹಿಸಿ ಸಹಕಾರ ಕ್ಷೇತ್ರದ ಬಗ್ಗೆ ಅವರ ಅಪಾರ ಕಳಕಳಿಯನ್ನು ವ್ಯಕ್ತಪಡಿಸಿದ್ದಾರೆ ಸಹಕಾರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ತರಬೇತಿಗಳು ನಿರ್ದೇಶಕಗಳಿಗೆ ಸಹಕಾರಿಗಳಿಗೆ ಸದಸ್ಯರುಗಳಿಗೆ ಅಧಿಕಾರಿಗಳಿಗೆ ಎಲ್ಲರೂ ಕೂಡ ಪ್ರಮುಖವಾದಂಥ ಉತ್ತಮ ಶಿಕ್ಷಣವನ್ನು ತರಬೇತಿಯನ್ನು ಕೊಡಲೇಬೇಕು ಎಂದು ಹೆಚ್ಚು ಹೆಚ್ಚುವಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಜೊತೆಗೆ ಎಲ್ಲರೂ ಕೂಡ ಬೇರೆ ಬೇರೆ ಉತ್ತಮವಾಗಿ ನಡೀತಾ ಇರ್ತಕ್ಕಂಥ ಸಹಕಾರ ಸಂಸ್ಥೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ನಡೀತಾ ಇದೆ ಅಲ್ಲಿಗೆ ನಾವು ಪ್ರವಾಸವೂ ಕೂಡ ಕಳಿಸ್ಕೊಡ್ಬೇಕು ಅಲ್ಲಿ ನೋಡಿ ನಾವು ಕೂಡ ಅದು ಕಲಿಸ್ತಕ್ಕಂಥ ಆಗಬೇಕು ಅನ್ನೋದನ್ನು ಬಹಳಷ್ಟು ಚರ್ಚೆಗಳನ್ನು ಮಾಡಿ ಅತ್ಯಂತ ಸಂತೋಷದಿಂದ ವಾರ್ಷಿಕ ಮಹಾಸಭೆ ಭಾಗವಹಿಸಿ ವಾರ್ಷಿಕ ಮಾಸವೇನು ಯಶಸ್ವಿಗೊಳಿಸಿದ್ದಾರೆ ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಸಹಕಾರ ಮಹಾಮಂಡಲ ಮಾತೃ ಸಂಸ್ಥೆಯಾಗಿ ಮಾತೃ ಸಂಸ್ಥೆಯ ಅಧ್ಯಕ್ಷನಾಗಿ ನಮ್ಮೆಲ್ಲ ಉಪಾಧ್ಯಕ್ಷರು ನಿರ್ದೇಶಕರು ಕೂಡ ಇವತ್ತು ಈ ಮಹಾಮಂಡಲಕ್ಕೆ ದುಡಿತಾ ಇದ್ದಾರೆ ಸೇವೆ ರಾಜ್ಯದಾದ್ಯಂತ ಸಹಕಾರ ಸಂಘ ಸಂಘಗಳ ಪುನಶ್ಚೇತನ ದುಡಿತಾ ಇದ್ದಾರೆ ಸಹಕಾರಗಳ ಸಂಪರ್ಕವನ್ನು ಇಟ್ಕೊಂಡು ಸಹಕಾರ ಕ್ಷೇತ್ರಕ್ಕೆ ಮುಗಿಸಬೇಕು ಗುರಿಯನ್ನು ಇಟ್ಕೊಂಡು ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳಿ ಇವತ್ತೆಲ್ಲರೂ ಕೂಡ ಮಾಡಿ